ಒಂದ್ ಸ್ವಲ್ಪ ಬಡೇರಿ ಬಡೇರಿ ಇಲ್ಲೊಂದು ಸ್ವಲ್ಪ ಬಡೀರಿ ಬಡೀರಿ ಒಂದ್ ಸ್ವಲ್ಪ ಬಡೇರಿ ಬಡೇರಿ ಹೆಚ್ಚ ಮೂವತ್ತೈದು ಬಾಲ್ಕನಿ ಅಲ್ಲ ಬಾಲ್ಕನಿ ತೆರೆ ಹೆಚ್ಚು ಮೂವತ್ತೈದು ಅದು ಈ ಕಡೆ ಸರ್ ಇದು ಕಣ್ಣರು

ಹಾಯ್ ಹಲೋ ನಮಸ್ತೆ ಜಿ ಕನ್ನಡ ನ್ಯೂಸ್ಗೆ ಸ್ವಾಗತ ನಾನು ಯಶೋಧ ಪೂಜಾರಿ ವೀಕ್ಷಕರೇ ಬಹು ನಿರೀಕ್ಷೆಯ ಭೀಮಾ ಸಿನಿಮಾ ಭರ್ಜರಿ ಗ್ರ್ಯಾಂಡ್ ಆಗಿ ವೆಲ್ಕಮ್ ಪಡ್ಕೊಂಡಿದೆ ಅಂತಾನೆ ಹೇಳಬಹುದು ಗಮನಿಸಬಹುದು ಅಭಿಮಾನ ಅನ್ನೋದು ಎಂಥದ್ದು ಅಂತ ಹೇಳಿದ್ರೆ ಕೆಲವರು ಪ್ರಾಣವನ್ನು ಕೂಡ ಕೊಡೋದಕ್ಕೆ ರೆಡಿ ಇರ್ತಾರೆ ಸೊ ಇವತ್ತು ನನ್ನ ಜೊತೆ ದುನಿಯಾ ವಿಜಯ್ ಅವರ ಅಪ್ಪಟ ಅಭಿಮಾನಿ ಇದ್ದಾರೆ ಸೊ ಭೀಮಾ ಸಿನಿಮಾದ ಟೈಟಲ್ ಅನ್ನೇ ಯಾವ ರೀತಿ ಅವರಿಗೆ ಅವರು ಹೇರಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಗಮನಿಸಬಹುದು ಜೊತೆಗೆ ಅವರ ದೇಹ ಕಂಪ್ಲೀಟ್ ಒಂಥರ ದುನಿಯಾ ವಿಜಯ್ ಅವರೇ ತುಂಬಿಕೊಂಡಿದೆ ಅಂತಲೂ ಹೇಳ್ಬೋದು ಅವರ ಅಭಿಮಾನದ ಬಗ್ಗೆ ದುನಿಯಾ ವಿಜಯ್ ಸರ್ ಅಂದರೆ ಯಾಕೆ ಇಷ್ಟ ಇಷ್ಟೊಂದು ಅಭಿಮಾನ ಯಾಕೆ ಅಂತ ಅವ್ರನ್ನ ಕೇಳ್ತಾ ಹೋಗ್ತೀನಿ ತಿರುಗಿ ಸರ್ ಪ್ಲೀಸ್ ಹೇಗಿದ್ದೀರಾ ಚೆನ್ನಾಗಿದ್ದೀನಿ ಎಲ್ಲಿಂದ ಬಂದಿದ್ದೀರಾ ಮೇಡಮ್ ನಾನು ರಾಮಗೌಡಲ್ಲಿ ಮೇಡಮ್ ಓಕೆ ಎಲ್ಲಿ ನೋಡಿದ್ರೂ ಬರೀ ದುನಿಯಾ ವಿಜಯ್ ಕಾಣ್ತಾ ಇದ್ದಾರೆ ಬ್ಯಾಕ್ ಬೆನ್ನಲ್ಲೂ ಹಾಕ್ಸ್ಕೊಂಡಿದ್ರೆ ಟ್ಯಾಟೂ ಇಲ್ಲೂ ಇದೆ ಅಲ್ಲೂ ಇದೆ ಆ್ಯಂಡ್ ಭೀಮಾ ಟೈಟಲ್ ಅನ್ನು ಹಾಕ್ಸ್ಕೊಂಡಿದ್ದೀರಾ ಯಾಕೆ ದುನಿಯಾ ವಿಜಯ್ ಸರ್ ಅಂದರೆ ನಿಮ್ಗೆ ತುಂಬ ಇಷ್ಟ ಅಂತ ಹೇಳಿ ಅವ್ರು ಅಂದರೆ ತುಂಬ ಇಷ್ಟ ನಮ್ಮ ತಾಯಿ ಬಿಟ್ಟರೆ ನೆಕ್ಸ್ಟ್ ತಾಯಿ ಅವರೇ ನಮ್ಮ ನಮ್ಮ ತಾಯಿ ಇಲ್ಲ ನಮ್ಮ ತಾಯಿ ತೀರೋದ್ರು ನಾ ಕೊಡ್ಸ ಆಯಿತು ನಮ್ಮ ತಾಯಿ ಬಿಟ್ಟರೆ ನೆಕ್ಸ್ಟ್ ತಾಯಿ ಅವರು ಅವರು ಅಷ್ಟೊಂದು ಅಭಿಮಾನ ಏನು ಅಂತ ಹೇಳಿ ನಮ್ಮ ತಾಯಿ ಸಾಯೋಕೆ ಮುಂಚೆ ಅಣ್ಣಗೆ ಫೋನ್ ಮಾಡಿದೆ ಅಮ್ಮಗೆ ಈ ಥರ ಸೀರಿಯಸ್ ಆಗಿದೆ ನೀನೇನು ತಲೆ ಕೆಡಿಸ್ಕೋಬೇಡ ಅಮ್ಮ ಹತ್ರ ಫೋನ್ ಕೊಡು ಅಮ್ಮ ಅವ್ರ ಹತ್ರ ಮಾತಾಡಿ ಒನ್ ಅವರ್ಗೆ ಡೆತ್ ಆದರು ಡೆತ್ ಆದರು ಅವತ್ತಿಂದ ಹಂಗೆ ಹೇಳಕ್ಕೆ ಬರೋದ ನೀವು ಕೇಳೋ ಕ್ವಶನ್ಸ್ಗೆ ಇವಾಗ ಅಳವು ಬರ್ತಾಯಿದೆ ಅಷ್ಟೆ ಈಗ ಭೀಮಾ ಟೈಟಲ್ ಜೊತೆ ನಾವಿರ್ತೀವಲ್ಲ ಇದ್ದಾಗ ಅವ್ರ ನಗ್ಸೋದು ಅವ್ರ ಬೈ ಅದು ಪ್ರೀತಿ ಮಾಡೋದ್ ನೋವು ನೋವೇನು ಗೊತ್ತಾಗಲ್ಲ ಯಾವ ಸಿನಿಮಾದಿಂದ ನೀವ್ ಅವ್ರ ಅಭಿಮಾನಿ ಆದ್ರಿ ಜೋಗಿ ದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಣ್ಣ ಅದ್ ಬಿಟ್ರೆ ದುನಿಯಾ ಸಿನಿಮಾದಿಂದ ಅವ್ರು ತುಂಬಾ ಅಪ್ಪಟ ಅಭಿಮಾನಿ ನಾನ್ ಬಂದು ಪ್ರೊಫೆಷನಲ್ ಸಿಂಗರ್ ನಂದು ಆರ್ಕೆಸ್ಟ್ರಾ ಇದೆ ಸ್ವರ ಮ್ಯೂಸಿಕ್ ಅಂಡ್ ಇವೆಂಟ್ಸ್ ಅಂತ ಇಡೀ ಕಣ್ಣು ಹೌದು ಮೇಡಮ್ ಮೂರು ಸಾವಿರ ಆರ್ಕೆಸ್ಟ್ರಾ ಆ ಮಾಡಿದ್ದೀರಿ ಮೇಡಮ್ ಅಡೇ ಸರ್ದೆ ಆಡಲ ನೀ ನೀರಿಗೆ ಬಾರೆ ನೀ ನೀರಿಗೆ ಬಾರೆ ಚೆನ್ನಿ ಬಿಂಗೆ ಹಿಡ್ಕೊಂಡು ನೀ ಊರಿಗೆ ಬಾರೆ ಚೆನ್ನಿ ಬಿಂಗೆ ಹಿಡ್ಕೊಂಡು ನಾ ನೋಡಕ್ಕೆ ಬರ್ತೀನಿ ನಿನ್ನ ನಾ ನೋಡಕ್ಕೆ ಬರ್ತೀನಿ ನಿನ್ನ ಹಸ್ವ ಹೊಡ್ಕೊಂಡು ತುಂಬಾ ಇದೆ ಮೇಡಮ್ ದುನಿಯಾ ವಿಜಯ ಸರ್ ಅಲ್ಲಿ ನಿಮಗೆ ತುಂಬಾ ಇಷ್ಟವಾದಂತಹ ಒಂದು ಅಂಶ ಏನು ಅಂತ ಹೇಳಿ ಮೇಡಮ್ ಅದೇನು ಅಂದ್ರೆ ಅವರು ಎಲ್ಲಾರನ್ನು ಮಗು ತರ ನೋಡ್ಬಿಡ್ತಾರೆ ಅವರು ಆ ಟೈಮ್ಗೆ ಮಗು ಆಗ್ಬಿಡ್ತಾರೆ ನಮ್ನು ಮಗು ತರ ನೋಡ್ಬಿಡ್ತಾರೆ ಇವತ್ತು ನೋಡ್ಗೂ ಇಡೀ ಕನ್ನಡದಲ್ಲಿ ನಾನು ಜೂನಿಯರ್ ವಿಜಯ್ ಆಗ್ಬೇಕಂದ್ರೆ ತುಂಬಾ ಜನ ಹೇಳಿದ್ರು ಹಂಗೆ ನಾನು ಇವತ್ತು ಅಷ್ಟೇ ಮೇಡಮ್ ಅಮ್ಮ ಬಿಟ್ಟರೆ ನೆಕ್ಸ್ಟ್ ಅವರೇ ಅಂತ ಅರ್ಥ ಮಾಡ್ಕೊಳ್ಳಿ ಅವ್ರಂದ್ರೆ ಈಗ ಬಂದಿದ್ದೀನಿ ಕನ್ನಡ ಸಿನಿಮಾ ರಸಿಕರಿಗೆ ಬನ್ನಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನೀವು ಅಭಿಮಾನಿಯಾಗಿ ಹೇಳಿದ್ರೆ ಹೇಗೆ ನಾನು ಹೇಳೋದಾದ್ರೆ ಮೇಡಮ್ ಈ ಡ್ರಗ್ಸ್ ಈ ಗಾಂಜಾ ಇದೆಲ್ಲ ಮಾಡ್ತಾರಲ್ಲ ಅದನ್ನೆಲ್ಲ ದಯವಿಟ್ಟು ಪ್ಲೀಸ್ ಅವಾಯ್ಡ್ ಮಾಡಿ ನಮ್ಮ ಭೀಮಾ ಬಂದ್ಬಿಟ್ಟು ಅದನ್ನೆಲ್ಲ ಬಿಡಬೇಕು ಅಂತ ಒಂದು ಇದು ಮಾಡಿದ್ದಾರೆ ದಯವಿಟ್ಟು ಸಿನ್ಮಾ ನೋಡಿ ಎಲ್ಲಾ ರಾಜ್ಯದಲ್ಲಿ ನೋಡಿ ಹಂಡ್ರೆಡ್ ಪರ್ ಹಂಡ್ರೆಡ್ ಡೇಸ್ ಓಡುತ್ತೆ ಟೂ ಹಂಡ್ರೆಡ್ ಡೇಸ್ ಥರ ನಾವೆಲ್ಲರೂ ಪ್ರಯತ್ನ ಪಡೋಣ ನಮಗೆ